ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತು ವೀಡಿಯೋ ಬಂದುಬಿಟ್ಟು ಸುಮಾರು ನಾನು ಸಂಜೆ 4 ಗಂಟೆ ಮೇಲ್ಗಡೆ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಹತ್ರ ಒಂದು ಸ್ನ್ಯಾಕ್ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತೀನಿ. ನಮ್ಮ ಕಡೆ ನಾವು ಯಾವ ಥರ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು. ನಾವಿದನ್ನು ಚೌ ಚೌ ಮಂಡಕ್ಕಿ ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರೀತಾರೋ ಗೊತ್ತಿಲ್ಲ ನನಗೆ. ನಿಮ್ಮ ಕಡೆ ಅಥವಾ ಏನಂತ ಕರೀತಾರೆ ಅಂತಂದು ಹೇಳ್ಬಿಟ್ಟು ಅದನ್ನು ಕೂಡ ಕಮೆಂಟ್ ಮಾಡಿ. ನಾನಿವತ್ತೊಂದು ಡಿಫ್ರೆಂಟ್ ಆಗಿರೋ ಒಂದು ರೆಸಿಪಿಯನ್ನು ತೋರಿಸ್ತೀನಿ. ಈ ಥರ ನೀವು ಟ್ರೈ ಮಾಡಿದರೆ ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಮತ್ತು ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತಂದು ಹೇಳ್ಬಿಟ್ಟು ತುಂಬ ಇಷ್ಟ ಆಗುತ್ತೆ ಅಂತಂದೇ ಹೇಳ್ಬೋದು. ಎಲ್ಲರಿಗೂ ಗೊತ್ತಿರುತ್ತೆ ಚೌ ಚೌ ಮಂಡಕ್ಕಿ ಯಾವ ಥರ ಮಾಡೋದು ಅಂತಂದು ಹೇಳ್ಬಿಟ್ಟು. ನಾವು ಒಂಥರ ಡಿಫ್ರೆಂಟಾಗಿ ಮಾಡ್ತೀವಿ. ಅದನ್ನು ನೀವು ಒಮ್ಮೆ ಟ್ರೈ ಮಾಡಿ. ಅದಕ್ಕೆ ಏನೇನು ಬೇಕು ಅಥವಾ ನಾವು ಯಾವ ಥರ ಮಾಡಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಆಗಿದ್ರೆ ಯಾಕೆ ತಡ, ವಿಡಿಯೋನ ಶುರು ಬನ್ನಿ ಆಗಿದ್ರೆ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನಿಮಗೆ ಇದು ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ಹೇಗಿತ್ತು ಅಂತಂದು ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಇನ್ಯಾಕೆ ವಿಡಿಯೋನ ಶುರು ಮಾಡೋಣ.
ಮೊದಲು ಬಂದುಬಿಟ್ಟು ಏನೇನು ಬೇಕು ಅಂತಂದು ಹೇಳ್ಬಿಟ್ಟು ನೋಡ್ಕೊಂಬಿಡೋಣ. ಹಾಗಾದರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬೋದು. ಇವಾಗ ಸ್ನ್ಯಾಕ್ ಮಾಡ್ತೀವಿ ಅಂತಂದರೆ ಮೇಯ್ನಾಗಿ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಮೊದಲು ಬಂದುಬಿಟ್ಟು ನಾನು ಮೀಡಿಯಮ್ ಸೈಜ್ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸಣ್ಣ ಸೈಜಿನ ಒಂದು ನಿಂಬೆಹಣ್ಣು, ಅದಾದಮೇಲೆ ಒಂದು ಟೊಮೊಟೊ, ಸ್ವಲ್ಪ ಕಾಯಿ ತುರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಅದಾದಮೇಲೆ ಒಂದು ಅರ್ಧವಷ್ಟು ಒಂದು ಮೆಣಸಿನ್ಕಾಯಿ ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದೆರಡು ದಳದಷ್ಟು ಪುದೀನವನ್ನು ಕೂಡ ನಾನು ತೊಗೊಂಡಿದ್ದೀನಿ. ಇವಾಗ ನಾನು ಏನು ಇದು ಪುದೀನ ಮತ್ತು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಇದೆ ಅಲ್ವಾ, ಅದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊತೀನಿ. ಅಂದರೆ ನುಣ್ಣಗಲ್ಲ, ಸ್ವಲ್ಪ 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 ತರಿ ತರಿಯಾಗಿ ನಾನು ಪೇಸ್ಟನ್ನು ಮಾಡ್ಕೊತೀನಿ. ಯಾಕಪ್ಪ ಅಂತಂದರೆ ನಾವು ಪೇಸ್ಟ್ ಮಾಡಿಕೊಂಡಾಗ ನಮಗೆ ಅದು ತುಂಬ ರುಚಿಯಾಗಿರುತ್ತೆ, ತುಂಬ ಆಗಾಗ ಬಾಯಿಗೆ ಸಿಗೋದ್ರಿಂದ ನಾವು ಸ್ವಲ್ಪ ತರಿ ತರಿಯಾಗಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ನಾವು ಅದನ್ನು ಕಲಿಸಿದಾಗ ತುಂಬಾ ಟೇಸ್ಟ್ ಕೊಡುತ್ತೆ ಅಂತಂದು ಹೇಳ್ಬೋದು. ಅದು ಪುದೀನ ಫ್ಲೇವರ್ ಆಗಿರ್ಬೋದು ಅಥವಾ ಬೆಳ್ಳುಳ್ಳಿ ಫ್ಲೇವರ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಹಸಿಮೆಣ್ಸಿನ್ಕಾಯಿನ ಈ ಥರ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋದ್ಕಿಂತ ಈ ಥರ ಒಂದು ಸ್ವಲ್ಪ ಜಜ್ಜಿ, ಒಂದು ಸ್ವಲ್ಪ ಅರೆಬರೆ ಒಂದು ಸ್ವಲ್ಪ ಜಜ್ಜಿ ಹಾಕಿದರೆ ಮಕ್ಳಿಗೂ ಕೂಡ ತುಂಬ ತಿನ್ನೋದಕ್ಕೆ ಈಸಿ ಆಗುತ್ತೆ ಅಂತಂದು ಹೇಳ್ಬೋದು. ನೋಡಿ, ನಾನು ಅದನ್ನೆಲ್ಲ ಜಜ್ಜಿ ಇಟ್ಕೊಂಡ್ಮೇಲೆ ಈ ಥರ ಆಗಿದೆ. ಅಂದರೆ ಬೆಳ್ಳುಳ್ಳಿ, ಪುದೀನ ಮತ್ತು ಏನು ಮೆಣಸಿನ್ಕಾಯಿ. ನಾನು ಮೆಣಸಿನ್ಕಾಯಿನ ಸ್ವಲ್ಪ ತೊಗೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಬೆಳ್ಳುಳ್ಳಿನೂ ಕೂಡ ಸ್ವಲ್ಪ ಖಾರ ಇರುತ್ತೆ, ಮನೆಯಲ್ಲಿ ಮಕ್ಕಳು ತಿನ್ನೋದ್ರಿಂದ ನಾನು ಸ್ವಲ್ಪ ಸ್ಪೈಸಿನೆಸ್ನನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ನಿಮಗೆ ಸ್ಪೈಸಿನೆಸ್ ತುಂಬ ಇಷ್ಟ ಇದ್ದರೆ ನೀವು ಸ್ವಲ್ಪ ಜಾಸ್ತಿಯೇ ಹಾಕ್ಕೋಬೋದು ಅಂತಂದು ಹೇಳ್ಬೋದು. ಈ ಥರ ನಾನು ನೀಟಾಗಿ ಜಜ್ಜಿ ಇಟ್ಕೊಂಡಿದ್ದೆ.
ಇದೆಲ್ಲ ಆದಮೇಲೆ ಮೇಯ್ನಾಗಿ ಬಂದುಬಿಟ್ಟು ನಮಗೆ ಚೌ ಚೌ ಮಂಡಕ್ಕಿ ಮಾಡೋಕ್ಕೆ ಮಂಡಕ್ಕಿ ಬೇಕಲ್ವ. ನಾನು ಬಂದುಬಿಟ್ಟು 1 ಲೀಟ್ರು 1.5 ಲೀಟ್ರಿನಷ್ಟು ಮಂಡಕ್ಕಿಯನ್ನು ತೊಗೊಂಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಜನ ಇರೋದ್ರಿಂದ ನಾವು ಸ್ವಲ್ಪ ಮಂಡಕ್ಕಿಯನ್ನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಎಷ್ಟು ಮಂಡಕ್ಕಿ ತೊಗೋಬೇಕು ಅಂತಂದು ಹೇಳ್ಬಿಟ್ಟು. ನಮ್ಮ ಮನೇಲಿ ಸ್ವಲ್ಪ ಜನ ಇದ್ದಿದ್ದರಿಂದ ನಾನು ಇಷ್ಟು ಮಂಡಕ್ಕಿಯನ್ನು ತೊಗೊಂಡಿದ್ದೀನಿ. ಅದೇ ರೀತಿ ಇವಾಗ ನಾನು ಏನು ಮುಂಚೆ ನಿಮಗೆ ಹೇಳಿದ್ನಲ್ವ, ಅದನ್ನೆಲ್ಲನ ನಾವೀಗ ಮಂಡಕ್ಕಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಬಂದುಬಿಟ್ಟು ಏನು ಚಿಕ್ಕದಾಗಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಈರುಳ್ಳಿ, ಅದಾದಮೇಲೆ ಟೊಮೊಟೊ ಮತ್ತು ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಆಮೇಲೆ ಇದೇನು ಪುದೀನ ಮತ್ತು ಮೆಣಸಿನ್ಕಾಯನ್ನು ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ, ಫ್ಲೇವರು ಕೂಡ ತುಂಬ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ಅದೆಲ್ಲ ಆದಮೇಲೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಅದಾದಮೇಲೆ ಖಾರವನ್ನು ಹಾಕ್ಕೊಳ್ಳೋಣ. ಖಾರ ಕೆಲವೊಬ್ಬರು ಜಾಸ್ತಿ ತಿನ್ನೋದಕ್ಕೆ ಇಷ್ಟಪಡಲ್ಲ ಚೌ ಚೌವಲ್ಲಿ, ಇನ್ನು ಕೆಲವೊಬ್ಬರು ಅದು ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಜಾಸ್ತಿ ಹಾಕ್ಕೊಳ್ತಾರೆ. ನನಗೆ ಖಾರ ಅಂದರೆ ತುಂಬ ಇಷ್ಟ, ಹಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಅನಿಸುತ್ತೋ ಆ ಥರ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಇದು ಡಿಫ್ರೆಂಟಾಗಿರುತ್ತೆ ಟೇಸ್ಟ್. ನೀವು ಒಮ್ಮೆ ಬೇಕಿದ್ದರೆ ಟ್ರೈ ಮಾಡಿ, ಅದು ಟೇಸ್ಟೇ ಬೇರೆ ಥರ ಇರುತ್ತೆ. ಇದಷ್ಟನ್ನು ಹಾಕಿ ನೀಟಾಗಿ ಕಲಸ್ಕೋಬೇಕು. ಅಂದರೆ ಅದು ಏನು ನಾವು ಟೊಮೊಟೊ ಮತ್ತು ಅದೇನು ಪೇಸ್ಟ್ ಅದನ್ನೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಮಂಡಕ್ಕಿಗೆ ಅಂಟ್ಕೊಳ್ಳೋ ಥರ ನೀಟಾಗಿ ನಾವು ಎರಡು ಕೈಯಲ್ಲಿ ಕಲಸ್ಕೋಬೇಕು. ಕೆಲವೊಬ್ಬರು ಸೌಟಲ್ಲೂ ಕೂಡ ಕಲಿಸ್ತಾರೆ, ನನಗದೆಲ್ಲ ಸರಿ ಹೋಗಲ್ಲ, ಅದಕ್ಕೆ ನಾನು ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ನಾನು ನಿಮಗೆ ನೀಟಾಗಿ ಕಲಿಸ್ಕೋಬೇಕು. ನನಗೆ ಕೈಯಲ್ಲಿ ಕಲಸೋದು ಕೂಡ ತುಂಬ ಇಷ್ಟ ಅಂತಂದೇ ಹೇಳ್ಬೋದು. ನೀಟಾಗಿ ನಾವೇನು ತರಕಾರಿನೆಲ್ಲ ಹಾಕಿರ್ತೀವಲ್ಲ ಅದು ನೀಟಾಗಿ ಅಂಟ್ಕೊಳ್ಳೋ ಥರ ಮಂಡಕ್ಕಿಗೆ ನೀಟಾಗಿ ಕಲಸ್ಕೋಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಕೆಲವೊಬ್ಬರಿಗೆ ಉಪ್ಪು ಕಡಿಮೆ ಇರಬೇಕು ಅಂತಲೂ ಆಸೆ ಇರುತ್ತೆ, ಕೆಲವೊಬ್ಬರಿಗೆ ಉಪ್ಪು ಜಾಸ್ತಿ ಇರಬೇಕು ಅನಿಸುತ್ತೆ, ಕೆಲವೊಬ್ಬರು BP patient ಇರೋರೆಲ್ಲ ಸ್ವಲ್ಪ ಕಡಿಮೆನೇ ಅಲ್ವ ತಿನ್ನೋದು. ರುಚಿಗೆ ತಕ್ಕಷ್ಟು ಉಪ್ಪು ನಿಮ್ಗೆ ಎಷ್ಟು ಅನಿಸುತ್ತೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕಲಸ್ಕೋಬೇಕು. ಅದಾದಮೇಲೆ ಕೊನೆಯಲ್ಲಿ ಸ್ವಲ್ಪ ಒಳ್ಳೆಣ್ಣೆ, ಅಂದರೆ ನಾವೇನು ಈಗ ಬಜ್ಜಿ ಬೋಂಡ ಅದನ್ನೆಲ್ಲ ಕರೆದಿರ್ತೀವಲ್ವ, ಎಣ್ಣೆ ಇರುತ್ತಲ್ವ, ಅದನ್ನು ಹಾಕಿ ಕೊನೆಯದಾಗಿ ನಾವು ಬಂದುಬಿಟ್ಟು ಇದು ಕರಿಬೇವು ಅಲ್ಲ ಕೊತ್ತಂಬರಿ ಸೊಪ್ಪು. ನೀವೇನೇ ಹೇಳಿ, ನಾವೇನೇ ಒಂದು ಸ್ನ್ಯಾಕ್ ಮಾಡ್ತಾಯಿದ್ದೀವಿ ಅಂತಂದರೆ ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪಿಲ್ಲದ್ದು ಅದು ಫೈನಲ್ ಟಚ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅದೆರಡು ಇದ್ರೇ ಮಾತ್ರ ನಮಗೆ ಯಾವುದೇ ಒಂದು ಈವ್ನಿಂಗ್ ಸ್ನ್ಯಾಕ್ ಆಗಿರ್ಬೋದು ಟೇಸ್ಟ್ ಕೊಡುತ್ತೆ ಅಂತಂದೇ ಹೇಳ್ಬೋದು. ಹಾಗಾಗಿ ನಾನು ಕೊನೆಯದಾಗಿ ಒಂದು ಅರ್ಧ ಹೋಳ್ನಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ನಿಂಬೆಹಣ್ಣು ಈ ಬೇಸಿಗೆ ಕಾಲದಲ್ಲಿ ಎಷ್ಟು ರೇಟಾಗಿದೆ ಅಂದರೆ ನೋಡೋಕೆ ಅಷ್ಟೇ ದಪ್ಪ ಇರೋದು, ಅದಕ್ಕೆ 5 ರೂಪಾಯಿ ತೊಗೊಂಡಿದ್ದಾರೆ ಅಂಗಡೀಲಿ. ಹಾಗಾಗಿ ನಿಂಬೆಹಣ್ಣು ಕೂಡ ತುಂಬ ಕಾಸ್ಟ್ಲಿ ಇದೆ, ಯಾಕಂದರೆ ಬೇಸಿಗೆ ಹಂಗಿದೆ. ಹಂಗಾಗಿ ಅದಾದಮೇಲೆ ಒಂದು ಸ್ವಲ್ಪ ಒಳ್ಳೆಣ್ಣೆ, ಅಂದರೆ ನಾವೇನಿದು ಬಜ್ಜಿ ಬೋಂಡ ಅದನ್ನೆಲ್ಲ ಕರ್ದಿರ್ತೀವಲ್ಲ, ಕರ್ದಿರೋ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ ಇದು ಚೌ ಚೌ ಮಂಡಕ್ಕಿ ಅಂತಂದು ಹೇಳ್ಬೋದು. ಅದು ನಿಮಗೆ ಜಾಸ್ತಿ ಹಾಕಿದ್ನೇನೋ ಅಂತ ಅನಿಸುತ್ತೆ, ಆ ಸ್ಪೂನಲ್ಲಿ ಎಣ್ಣೆನೇ ಬರ್ತಾ ಇರಲಿಲ್ಲ, ಹಂಗಾಗಿ ನಾನು ಪದೇ ಪದೇ ತಗೊಂಡು ಹಾಕಬೇಕಾಗಿತ್ತು ಅಷ್ಟೇ. ಇದೆಲ್ಲ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಳ್ಳೆಣ್ಣೆ ಇದನ್ನೆಲ್ಲ ಹಾಕಿದ್ಮೇಲೆ ನೀಟಾಗಿ ಕಲಿಸ್ಕೋಬೇಕು. ನೀಟಾಗೆಲ್ಲ ಅದನ್ನು ಕಲಿಸ್ಕೊಂಡಾದಮೇಲೆ ಸರ್ವ್ ಮಾಡಬೇಕಾಗುತ್ತೆ. ಇದ್ರ ಜೊತೆಗೆ ಬಜ್ಜಿ ಇದ್ದರೆ ಇನ್ನೂ ತುಂಬ ಟೇಸ್ಟ್ ಇರುತ್ತೆ. ನಾವು ಬಜ್ಜಿ ಮಾಡದೇ ಇರೋ ಕಾರಣ ಟೀ ಜೊತೆಗೂ ಕೂಡ ನೆಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ಮಂಡಕ್ಕಿ. ನನಗೆ ತುಂಬ ಇಷ್ಟ. ನಾನು ಏನಿಲ್ಲ ಅಂದರೂ ವೀಕ್ಲಿ ಒನ್ ಟೈಮ್ ಆದರೂ ನಾನು ಈ ಥರ ಮಾಡ್ಕೊಂಡು ತಿಂತೀನಿ. ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ. ಯಾಕಂದರೆ ಇದರಲ್ಲಿ ಇದೇನು ನಾವು ಬೆಳ್ಳುಳ್ಳಿ ಪುದೀನ ಹಾಕಿರ್ತೀವಲ್ಲ, ನೋಡಿ ಅರೋಮ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾವು ತಿನ್ನಬೇಕಾದ್ರೂ ಕೂಡ ನಮಗೆ ಫೀಲ್ ಆಗುತ್ತೆ, ನಾವು ಬೆಳ್ಳುಳ್ಳಿ ಅಥವಾ ಏನಿದು ಪುದೀನ ಹಾಕಿದ್ದೀವಲ್ಲ ಅದು ಅವಾಗವಾಗ ಸಿಗ್ತಾ ಇರುತ್ತೆ. ನಾನು ಯಾಕಂದರೆ ಪೂರ ನುಣ್ಣಗೆ ರುಬ್ಬಿಲ್ಲ, ಸೊ ಸ್ವಲ್ಪ ಜಜ್ಜಿ ಹಾಕಿರೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಳ್ಳೆಣ್ಣೆ ಮತ್ತು ಉಪ್ಪು, ಕರಿಬೇವು, ನಿಂಬೆಹಣ್ಣು. ನಾವು ಚೌ ಚೌ ಮಂಡಕ್ಕಿ ಮಾಡೋಕ್ಕೆ ಮೇಯ್ನಾಗಿ ನಿಂಬೆಹಣ್ಣು ಬೇಕೇ ಬೇಕು. ನಿಂಬೆಹಣ್ಣು ಹಾಕಿದ್ರೇ ಫೈನಲ್ ಟಚ್ ಅಂತಂದೇ ಹೇಳ್ಬೋದು. ಹಾಗಾಗಿ ಮನೆಯಲ್ಲಿ ಇದ್ದಿದ್ದ ಕಾರಣ ನಿಂಬೆಹಣ್ಣು ಮಾತ್ರ ತರಿಸಿದ್ದಷ್ಟೇ. ಎಲ್ಲ ಮನೆಯಲ್ಲೇ ಇತ್ತಲ್ವ, ಸುಮ್ಮನೆ ವೇಸ್ಟ್ ಆಗುತ್ತೆ ಬೇಸಿಗೆಯಲ್ಲಿ, ಬಿಸಿಲಿಗೆ ಕೊತ್ತಂಬರಿ ಸೊಪ್ಪೆಲ್ಲ ಒಣಗೋಗುತ್ತೆ ಅಂತಂದು ಹೇಳ್ಬಿಟ್ಟು ಮಾಡೋಣ ಅಂತಂದೇಳಿ ಮಾಡಿದ್ದು. ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡಿಕೊಂಡೆ. ಇದು ನಮ್ಮ ಸೈಡಲ್ಲಿ ತುಂಬ ಜನ ಮಾಡ್ತಾರೆ. ನಮ್ಮ ಕಡೆ ಸ್ಪೆಷಲ್ ಅಂತಂದೇ ಹೇಳ್ಬೋದು ಈ ಥರ ಚೌ ಚೌ ಮಂಡಕ್ಕಿ. ಎಲ್ಲ ಕಡೆಯೂ ಮಾಡ್ತಾರೆ, ನಾನು ಮಾಡಲ್ಲ ಅಂತಲ್ಲ. ನಮ್ಮ ಕಡೆ ಈ ಥರ ಮಾಡ್ತಾರೆ, ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಅಲ್ವಾ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಈಗ ನಾನು ಇದನ್ನು ಹೊರಗಡೆ ತಗೊಂಡೋದ್ರೆ ಒಂದು ಸ್ವಲ್ಪ ಹೊತ್ತಿಗೆ ಎಲ್ಲ ಖಾಲಿ ಆಗಿಬಿಡುತ್ತೆ. ಅಪ್ಪಾಜಿ ಅಮ್ಮ ಎಲ್ಲರೂ ಇದ್ದಾರೆ, ಹಂಗಾಗಿ ಅಪ್ಪಾಜಿ ಅಮ್ಮ ನಾನು ಮತ್ತು ನನ್ನ ಮೂರು ಮಕ್ಕಳು ಕೂಡ ತಿಂದು ಧ್ವಂಸ ಮಾಡಾಕ್ಬಿಡ್ತಾರೆ. ಈಗ ಅದರಲ್ಲೇನು ಒಂದು ಕಾಳು ಸಮೇತ ಉಳಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನನಗಂತೂ ತುಂಬ ಇಷ್ಟ. ನೀವು ಯಾರೆಲ್ಲ ಚೌ ಚೌ ಲವರ್ಸ್ ಇದ್ದೀರಾ ಅವರು ಕೂಡ ನನಗೆ ಕಮೆಂಟ್ ಮಾಡಿ, ನೀವು ಯಾವ ಥರ ಮಾಡ್ಕೊಂಡು ತಿಂತೀರಾ ಅಂತಂದು ಹೇಳ್ಬಿಟ್ಟು ಅದನ್ನು ಕೂಡ ನನಗೆ ತಿಳಿಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇದು ಬಂದುಬಿಟ್ಟು ಇವತ್ತಿನ ಸಂಜೆ ಒಂದು ಸ್ನ್ಯಾಕ್ ವಿಡಿಯೋ ಆಗಿರುತ್ತೆ. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ, ನನ್ನ ಒಂದು ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ನಿಮಗೆ ಯಾವ ಥರ ಅನ್ನಿಸ್ತು, ನೀವು ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ನಾನು ನಿಮ್ಮ ಹತ್ರ ಹೇಳ್ತೀನಿ. ಅದೇ ರೀತಿ ನಮ್ಮ ಕಡೆ ಸ್ಪೆಷಲಾಗಿ ಇದನ್ನು ಮಾಡ್ತಾರೆ. ಇದು ಇವತ್ತಿನ ರೆಸಿಪಿ.
ನೋಡಿದ್ರಲ್ಲ ಫ್ರೆಂಡ್ಸ್, ರೆಸಿಪಿ ಈ ಥರ ಇತ್ತು. ಎಲ್ಲ ತಿಂದು ಖಾಲಿ ಮಾಡಿದರು. ನಮ್ಮ ಮನೆಯಲ್ಲಂತೂ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ. ಇದೇನಾದರೂ ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವು ಕೂಡ ಮನೇಲಿ ಈ ಥರ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತಿಂದ ಇದು ಸಂಜೆದು. ಅದೇ ರೀತಿ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಏನಪ್ಪ ಅಂತಂದರೆ, ನಾನು ಇಲ್ಲೇ ನಮ್ಮ ಪಕ್ಕದೂರಲ್ಲಿ, ಅಂದರೆ ನಮ್ಮ ಊರ ಪಕ್ಕ, ಇದು ಆಲ್ಮೋಸ್ಟ್ ಅಲ್ಲಿ ದೇವರೆಲ್ಲರಿಗೂ ಗೊತ್ತೇ ಇರುತ್ತೆ, ಶ್ರೀ ವದ್ದೀಕೆರೆ ಸಿದ್ದೇಶ್ವರ ಸ್ವಾಮಿ ಪ್ರಸನ್ನ ಕಾಲಭೈರವೇಶ್ವರ ಅಂತಂದು ಕೂಡ ಕರೀತಾರೆ. ಅದರದ್ದು ಜಾತ್ರಾ ಮಹೋತ್ಸವ ಆಯಿತು. ಅದಕ್ಕೆ ನಾವು ಊರಿಂದ ಇಲ್ಲಿಗೆ ಬಂದಿದ್ದು. ಆ ವಿಡಿಯೋನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನನಗೆ ಸಿಕ್ಕಷ್ಟು ಸಣ್ಣ ಸಣ್ಣ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇದು ಇವತ್ತಿನ ವಿಡಿಯೋ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ, ಈ ಸ್ನ್ಯಾಕ್ ರೆಸಿಪಿ ನೀವು ಕೂಡ ಮಾಡಿದರೆ ಅಥವಾ ನಿಮ್ಮ ಕಡೆ ಏನಂತ ಕರೀತಾರೆ ಅಂತಂದು ಹೇಳ್ಬಿಟ್ಟು ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎಲ್ಲರಿಗೂ ಬಾಯ್.